ಗುಟ್ಕಾ ಹಣದ ಜಗಳ ಕೊಲೆಯಲ್ಲಿ ಅಂತ್ಯ. ಚಿಕ್ಕ ವಿಷಯಕ್ಕೆ ಪ್ರಾಣ ಹೋದ ದಾರುಣ ಘಟನೆ. ಹೊಸದುರ್ಗ ತಾಲೂಕಿನ ಮತ್ತೋಡು ಗ್ರಾಮದಲ್ಲಿ ಕೇವಲ ಗುಟ್ಕಾ ಖರೀದಿಸಿದ ಹಣ ಕೊಡೋ ವಿಚಾರಕ್ಕೆ ಆರಂಭವಾದ ಜಗಳ ಕೊಲೆಯಲ್ಲಿ ಅಂತ್ಯಗೊಂಡಿದೆ. ತಮ್ಮನ ಮೇಲೆ ಗಲಾಟೆ ಮಾಡಿದವರನ್ನು ಬಿಡಿಸಲು ಹೋದ ಅಣ್ಣ ಪ್ರಾಣ ಕಳೆದುಕೊಂಡಿದ್ದಾನೆ. ಇಪ್ಪತ್ತೈದು ವರ್ಷದ ಸೋಮಶೇಖರ್ ಗುಟ್ಕಾ ಹಣದ ಜಗಳದಲ್ಲಿ ದುಷ್ಕರ್ಮಿಗಳ ದಾಳಿಗೆ ಬಲಿಯಾಗಿದ್ದಾನೆ. ನಿನ್ನೆ ರಾತ್ರಿ ಸೋಮಶೇಖರನ ತಮ್ಮ ನಾಗರಾಜ ಆರೋಪಿಯಾದ ಮಂಜುನಾಥ ಎಂಬಾತನ ಅಂಗಡಿಗೆ ಹೋಗಿ ಗುಟ್ಕಾ ಖರೀದಿಸಿದ್ದ. ಹಣ ಪಾವತಿಗೆ ಫೋನ್ ಪೇ ಮಾಡಲು ಮುಂದಾದಾಗ ಮಂಜುನಾಥ ಮತ್ತು ರಘು ಕ್ಯಾಶ್ ಕೊಡಬೇಕೆಂದು ವಾದ ಆರಂಭಿಸಿದರು. ನಂತರ ಜಗಳ ತೀವ್ರಗೊಂಡಿತ್ತು. ತಮ್ಮನ ಜಗಳ ಬಿಡಿಸಲು ಓಡೋಡಿ ಬಂದ ಸೋಮಶೇಖರ್ ಮೇಲೆ ರಘು, ಮಂಜುನಾಥ, ಗವಿರಂಗನಾಥ ಮತ್ತು ಶಶಿ ಸೇರಿ ಹಲ್ಲೆ ಮಾಡಿದ್ದು, ಕಠಿಣವಾಗಿ ಹೊಡೆದು ಮರ್ಮಾಂಗಕ್ಕೆ ಹೊಡೆದಿದ್ದರಂತೆ. ಇದರಿಂದ ಗಂಭೀರವಾಗಿ ಗಾಯಗೊಂಡ ಸೋಮಶೇಖರ್ ಸ್ಥಳದಲ್ಲೇ ಕುಸಿದು ಬಿದ್ದ ತಕ್ಷಣ ಆಸ್ಪತ್ರೆಗೆ ಕರೆದೊಯ್ಯಲಾಯಿತಾದರೂ ಸಹ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ. ಇನ್ನು ಆರೋಪಿಗಳ ಪ್ರಮುಖನಾದ ರಘು ತನ್ನ ಬೈಕ್ ಮೇಲೆ ಪೊಲೀಸ್ ಸ್ಟಿಕ್ಕರ್ ಅಂಟಿಸಿಕೊಂಡು ಜನರನ್ನು ಬೆದರಿಸುತ್ತಿದ್ದ ಎಂಬ ಮಾಹಿತಿ ಲಭ್ಯವಾಗಿದೆ. ಘಟನೆ ನಂತರ ಆರೋಪಿಗಳು ತಲೆ ಮರೆಸಿಕೊಂಡಿದ್ದರು. ಮಾಹಿತಿ ಪಡೆದ ಶ್ರೀರಾಂಪುರ ಪೊಲೀಸ್ ಸ್ಥಳಕ್ಕೆ ಧಾವಿಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡರು. ಚಿತ್ರದುರ್ಗ ಎಸ್ಪಿ ರಂಜಿತ್ ಕುಮಾರ್ ಸರ್ ಬಂಡಾರು ಅವರು ಸ್ಥಳ ಪರಿಶೀಲನೆ ನಡೆಸಿ ಆರೋಪಿಗಳನ್ನು ಪತ್ತೆ ಮಾಡಿ ಬಂಧಿಸಲು ಸೂಚಿಸಿ ಶ್ರೀರಾಂಪುರ ಪೊಲೀಸ್ ಠಾಣೆಯ ಪಿಐ ಮಧುರವರನ್ನು ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ನಾಲ್ವರು ಆರೋಪಿಗಳನ್ನು ಬಂಧಿಸಲಾಗಿದೆ. ಈ ಘಟನೆ ಕುಟುಂಬಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ತಮ್ಮ ಮಗನನ್ನು ಕಳೆದುಕೊಂಡ ಪೋಷಕರು ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಹಿಡಿಶಾಪ ಹಾಕುತ್ತಿದ್ದಾರೆ.
ಹೊಸದುರ್ಗ ಕರ್ಕೊಂಬಂದು ಇಲ್ಲಿ ಚಿಕಿತ್ಸೆ ಮಾಡೀವಿ. ಆದರೂ ಆವಾಗ ಡೆತ್ ಐತೆ, ಹೋಗೈತೆ ಬಾಡಿ ಅಂತ ಹೇಳಿರು.
ಇದೆಲ್ಲ ಆಗಿದ್ದು ನಿನ್ನೆ ರಾತ್ರಿ? ಎಷ್ಟು ಗಂಟೆಯಲ್ಲಿ?
ನಿನ್ನೆ ರಾತ್ರಿ ಒಂದು ಹತ್ತು ಹತ್ತುವರೆ ಇರ್ಬೋದು.
ಪೆಟ್ಟಿಗೆ ಅಂಗಡಿ ಹತ್ರ ಆಗಿರೋದು.
ಆ ಪೆಟ್ಟಿಗೆ ಅಂಗಡಿ.
ಹ್ಞೂ, ನಿನ್ನ ಹೆಸರು?
ಅಭಿಷೇಕ್.
ನಿನ್ನೆ ಅಲ್ಲಿ ಹೋಟ್ಲ್ ಹತ್ರ ಏನಾಯಿತು? ಪೆಟ್ಟಿಗೆ ಅಂಗಡಿ ಹತ್ರ?
ಸೂಪರ್ ಸೂಪರ್ ತರೋಣ ಅಂತ ಹೋಗಿದ್ವಿ.
ಯಾರ್ಯಾರು?
ನಾನು, ನಾಗಣ್ಣ, ಚೇತನ್, ಆಕಾಶ.
ಯಾರು ಅವರೆಲ್ಲ?
ಅವರೆಲ್ಲ ನನ್ನ ಫ್ರೆಂಡ್ಸ್.
ನಾಗರಾಜ್ ಅನ್ನೋರು ಯಾರು?
ಸೋಮಶೇಖರ್ ಅಣ್ಣ, ತಮ್ಮ.
ಸೋಮಶೇಖರ್ ಅವ್ರ ತಮ್ಮ ನಾಗರಾಜು. ನೀವು ಅವರು ಹೋದ್ರಿ.
ಹಾಂ.
ಹ್ಞೂ, ಆಮೇಲೆ ಏನಾಯಿತು?
ಆಮೇಲೆ ಏನಾಯಿತು, ಫೋನ್ಪೇ ಫೋನ್ಪೇ ಮಾಡೋ ಫೋನ್ಪೇ ಮಾಡ್ತೀವಿ ಅಂತ ಹೇಳಿವಿ. ಅವ್ರು ಕ್ಯಾಶ್ ಕೊಡಿರಿ ಅಂತ ಕೇಳಿರು. ನಮ್ಮ ಹತ್ರ ಕ್ಯಾ ರಾಘವೇಂದ್ರ.
ಯಾರು? ರಾಘವೇಂದ್ರ ಅಂಗಡಿ ಓನರು.
ಹಾಂ, ಅಂಗಡಿ ಓನರ್.
ಹ್ಞೂ.
ನಮ್ಮ ಹತ್ರ ಕ್ಯಾಶ್ ಫೋನ್ಪೇ ಐತೆ, ಕ್ಯಾಶ್ ಇಲ್ಲ ಅಂತ ಅಂದ್ವಿ. ಅದಕ್ಕೆ ಗಲಾಟೆ ಮಾಡಿರು, ಅದು ದೌರ್ಜನ್ಯ ಮಾಡಿದ್ರು. ನಮ್ಮ ಹತ್ರ ಕೆಟ್ಟ ಕೆಟ್ಟದಾಗೆ ಬೈದರು. ಬೈದಿದ್ದಕ್ಕೆ ಏ ಏನೋ ಹಂಗೆ ಹಿಂಗೆ ಅಂತ ಏನೇನೋ ಅಂತ ಇದು ಮಾಡಿರು. ಅಷ್ಟೊತ್ತಿಗೆ ನಮ್ಮ ಅಣ್ಣನ ನಾವು ಕರ್ಕೊಂಡು ಹೋಗೋಣ ಅಂತ ಹೋಗ್ತಿದ್ವಿ. ಅಷ್ಟೊತ್ತಿಗೆ ಅವರೆಲ್ಲ ಬಂದು ಮಂಜುನಾಥು, ಗವಿರಂಗ, ಶಶಿ ಮತ್ತು ರಾಘವೇಂದ್ರ ಇವರೆಲ್ಲ ಬಂದು ದುಂಡುಗಾದರು. ಅವ್ರು ದುಂಡುಗಾಗಬೇಕಾದ್ರೆ ನಮ್ಮ ಅಣ್ಣ, ನಮ್ಮ ನಾಗಣ್ಣನ ಅಂತ ಸೈಡಿಗೆ ಅಂತ ಕರ್ಕೊಂಡು ಹೋಗೋಣ ಬೇಕಾದ್ರೆ ನಮ್ಮ ಅವ್ರ ಅಣ್ಣ ಬಂದ, ಸೋಮಶೇಖರ್.
ಯಾರು ಅವರಣ್ಣ?
ಸೋಮಶೇಖರ್ ಅವ್ರ ಅಣ್ಣ ಬಂದು ಹಾಂ, ಅವರೇ.
ಹ್ಞೂ, ಸತ್ತ ಅವರೇ. ಹ್ಞೂ.
ಸೋಮಶೇಖರ್ ಬಂದರು. ಏನೋ ಏನೋ ಅಂತ ಕೇಳಿದ್ದಕ್ಕೆ ಅವರಿಗೆ ಎಲ್ಲರೂ ಹೊಡೆದು ಅಲ್ಲೇ.
ಯಾರ್ಯಾರು ಹೊಡೆದಿದ್ದು?
ಮಂಜುನಾಥ್, ಗವಿರಂಗ, ಶಶಿ ಮತ್ತು ರಾಘವೇಂದ್ರ, ನಾಲ್ಕು ಜನ ಅವರು.
ನಾಲ್ಕು ಜನ.
ಅವರೆಲ್ಲ ಹೊಡೆದು ಮರ್ಮಾಂಗಕ್ಕೆ ಹೊಡೆದು ಅವರು ಅಲ್ಲೇ.
ಯಾರು ಹೊಡೆದಿದ್ದು ಮರ್ಮಾಂಗಕ್ಕೆ ಅವರಲ್ಲಿ?
ರಾಘವೇಂದ್ರ.
ರಾಘವೇಂದ್ರ ಮರ್ಮಾಂಗ ಕೊಡೋದ್ರು.
ಹಾಂ, ಎದೆಗೆ ಗವಿರಂಗ ಅವರೆಲ್ಲ ಕೈ ಮಾಡಿರು.
ಈಗ ಗಲಾಟೆ ಆಗಿದ್ದು ಬರೀ ಫೋನ್ಪೇ ಫೋನ್ಪೇಯಲ್ಲಿ ಮಾಡ್ತೀವಿ, ಕ್ಯಾಶ್ ಇಲ್ಲ ಅಂದಿದ್ದಕ್ಕೆ.
ಹಾಂ, ಕ್ಯಾಶ್ ಇಲ್ಲ ಅಂತ.
ಸೂಪರ್ ವಿಚಾರಕ್ಕೆ.
ಹಾಂ, ಸೂಪರ್ ಸರ್.
ಹ್ಞೂ. ಹಾಸ್ಪಿಟಲ್ ನೀವು ಇದ್ರ ಅವಾಗ?
ಹಾಂ, ಹಾಸ್ಪಿಟಲ್ನಲ್ಲಿ
ಸುಮಾರು ಎಷ್ಟು ಜನ ಸೇರಿದ್ರು ಅವಾಗ?
ಸುಮಾರು ಒಂದು ಹತ್ತು ಹದಿನೈದು ಜನ ಸೇರಿರ್ಬೋದು.
ಹಲ್ಲೆ ಮಾಡಿದ್ರೆ ಅವ್ರು ನಾಲ್ಕೇ ಜನ.
ಹಾಂ, ನಾಲ್ಕೇ ಜನ.
ಆಮೇಲೆ ಏನಾಯಿತು?
ಆಮೇಲೆ ಏನಾಯಿತು, ಅವ್ನಿಗೆ ಹೊಡೆದಿಷ್ಟಕ್ಕೆ ನಾವು ಕಾಲು ಕೈ ಎಲ್ಲ ಉಜ್ಜಿವಿ. ಆದರೂ ಸಮೇತ ಅವನೇನು ಉಸಿರಾಡಲಿಲ್ಲ. ಸೀದಾ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಚಿಕಿತ್ಸೆ ಮಾಡಿಸಿವಿ.
ಎಲ್ಲಿ?
ಇಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲ್ ಮತ್ತೋಡು.
ಹಾಂ.
ಅಲ್ಲಿ ಚಿಕಿತ್ಸೆ ಮಾಡಿಸಿವಿ. ಅಲ್ಲೇನೂ ಆಗಲಿಲ್ಲ ಅಂತ ಹೊಸ್ದುರ್ಗ ಕರ್ಕೊಂಡು ಹೋಗ್ರಿ ಅಂತ ಹೇಳಿದರು. ಹೊಸ್ದುರ್ಗ ಕರ್ಕೊಂಬಂದಾಗ ಇಲ್ಲೂ ಚಿಕಿತ್ಸೆ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಅವರು ನಿಮ್ಮ ಅಣ್ಣನ?
ಹಾಂ
ಏನಾಯ್ತು ಇದು ಘಟನೆ, ಹೆಂಗೆ?
ಸರ್, ಏನೂ ಇಲ್ಲ, ಅಂಗಡಿಗಂತ ಹೋದ್ವಿ ಐಟಮ್ ತರೋಕ್ಕೆ. ಫೋನ್ಪೇ ಇಲ್ಲ, ಕ್ಯಾಶ್ ಕೊಡು ಅಂತಂದರು.
ಹ್ಞೂ.
ಇಲ್ಲ ಕೊಡಿ ಸರ್, ಕ್ಯಾಶೇ ಕೊಡ್ತೀನಿ ಅಂತಂದೆ. ಇಲ್ಲ ಕ್ಯಾಶ್ ಕೊಟ್ರೇ ದುಡ್ಡು ಕೊಡೋದು ಅಂತಂದರು. ಇಲ್ಲ ನೀವು ಕೊಟ್ಟಾದ್ಮೇಲೆ ನಾನು ಕೊಡ್ತೀನಿ ಅಂದರು. ಅಷ್ಟರೊಳಗೆ ನಿಂದೇನೋ ಹಂಗೆ ಹಿಂಗೆ ಅಂತ ಕೇಳಿದ್ರು. ಕೇಳಾದ್ಮೇಲೆ ಸರ್ ಏಕಾವತ್ತಿಂದೆಲ್ಲ ಮಾತಾಡಬೇಡ್ರಿ, ಹಂಗೆ ಹಿಂಗೆಲ್ಲ ಅಂತ ಬೈದರು. ಬೈದಾದ್ಮೇಲೆ ಬಂದಾದ್ಮೇಲೆ ನಿಂದೇನೋ ಹಂಗೆ ಹಿಂಗೆ ಅಂತಂದರು. ದೊಡ್ಡ ಜಗಳ ಆಯ್ತು, ಜನ ಎಲ್ಲ ಸೇರಿದ್ರು. ಜನ ಎಲ್ಲ ಸೇರಾದ್ಮೇಲೆ ಎರಡೇಟು ನನಗೂ ಹೊಡೆದ್ರು. ನನ್ನ ಸೈಡಿಗೆ ನಮ್ಮ ಹುಡುಗರೆಲ್ಲ ಕರ್ಕೊಂಬಂದ್ರು. ನಮ್ಮ ಅಣ್ಣ ಬಂದ, ನನ್ನ ತಮ್ಮನ ಹೊಡಿತಾನಂತ ಅವನು ಹೋದ. ಅವನಿಗೂ ಒಂದು ಎರಡು ಏಟು ಹೊಡೆದ್ರು. ಈ ದುಂಡ್ಗಾಗಿ ದುಂಡ್ಗಾಗಿ ನಾಲ್ಕು ಜನ ಹಿಡ್ಕೊಂಡ್ರು, ಅವನು ಹೊಡೆದ್ರು. ಕೆಳಗೆ ಬಿದ್ದ ಸರ್. ಕೆಳಗೆ ಬಿದ್ದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಸೀರಿಯಸ್ ಆಗಿತ್ತೆ. ಸೀದಾ ಹೊಸದುರ್ಗ ಕರ್ಕೊಂಬಂದ್ರಿ ಅಂದರು. ಹೊಸದುರ್ಗ ಚೆಕಪ್ ಮಾಡ್ಸಿದ್ಕೆ ಅಲ್ಲೇ ಡೆತ್ ಮಾಡ್ಕೊಳ್ಳೋದು. ನಮಗೆ ನ್ಯಾಯ ಬೇಕೇ ಬೇಕು.
ಈಗ ಆ ಕ್ಷಣದಲ್ಲಿ ಯಾರಿದ್ರು ಫಸ್ಟ್ ಇದ್ದು ಯಾರ್ಯಾರು ಇದ್ರಲ್ಲ? ಮಂಜುನಾಥ ಅಂಗಡಿಯಲ್ಲಿ ಇದ್ರ?
ಹಾಂ, ಮಂಜುನಾಥ್ ಇರಲಿಲ್ಲ, ಅವ್ರ ಬಾಮ ಇದ್ದ ರಾಘವೇಂದ್ರ ಅಂತ.
ಇವ್ರು ಮಂಜುನಾಥ್ ಎಲ್ಲಿದ್ರು?
ಮಂಜುನಾಥರು ಮನೆಯಿಂದ ಬಂದರು.
ಬಂದ್ರು,
ಮನೆಯಿಂದ ಬಂದಿದ್ದ ತಕ್ಷಣ ಅವ್ರು ಏನು ಕೇಳಿಲ್ಲ, ಡೈರೆಕ್ಟ್ ಆಕ್ಷನ್ ಹೊಡೆದಿತ್ತೆ ಅವ್ರು ನಮ್ಮನ್ನು ಹೊಡೆದೇ ಬಿಟ್ರು.
ಹೊಡೆದೇ ಬಿಟ್ರು. ಅವ್ರ ಜೊತೆಗೆ ಇನ್ನೊಬ್ರು ಇದ್ರು ಅಂದ್ರೆ ಯಾರ ಹೆಸರು?
ರಾ ಇವನು ಶಶಿಕುಮಾರು ಮತ್ತು ಗವಿರಂಗ ಅಂತ ನಾಲ್ಕು ಜನ ಸೇರಿ ನಮ್ಮ ಅಣ್ಣನ ಹಲ್ಲೆ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಇಷ್ಟೇ ಇದು ಫೋನ್ಪೇ ವಿಚಾರಕ್ಕೆ ಕ್ಯಾಶ್ ಇಲ್ಲ, ನನ್ನ ಹತ್ರ ಫೋನ್ಪೇ ಇದೆ ಅನ್ನೋ ಅಷ್ಟೇ ವಿಚಾರಕ್ಕೆ. ಏನು ತಗೊಂಡಿದ್ರಿಲ್ಲ ಅಂಗಡಿಲಿ?
ಅಷ್ಟೇ ವಿಚಾರ. ಅಂಗಡಿಯಲ್ಲಿ ಇದೊಂದು ಸೂಪರ್ ತಂದು ಹಾಂ ಗುಟ್ಕಾ ಹತ್ತು ರೂಪಾಯಿ ವಿಚಾರ.
ಗುಡ್ ಸೂಪರ್ ತಗೊಂಡಿದ್ರು. ಗುಡ್, ಒಂದು ಹತ್ತು ರೂಪಾಯಿದು ವಿಚಾರ ಇದು. ಹ್ಞೂ. ಹಿಂದೇನಾರ ದ್ವೇಷ ಆಯಿತು, ವೈಷಮ್ಯ ಏನಾರು ಇತ್ತು, ಹಳೆ ಜಗಳ? ನೀವು ರಿಲೇ ರಿಲೇಷನ್ ತಾನೇ, ತಾ ಅಣ್ಣ ತಮ್ಮಗಳು ತಾನೇ ನೀವೆಲ್ಲ?
ಅವರು ಅಣ್ಣ ತಮ್ಮರು.
ಅಲ್ಲ ಅಲ್ಲ, ಅಣ್ಣ ತಮ್ಮ ತಾನೇ ತಾನೇ ನೀವೆಲ್ಲ?
ಹಾಂ, ಅಣ್ಣ ತಮ್ಮರು. ಯಾವುದು ಜಗಳ ಗಿಗಳ ಏನೂ ಇಲ್ಲ.
ಹ್ಞೂ ಹ್ಞೂ. ಏಕಾಏಕಿ ಈ ರೀತಿ ಆಗಿದೆ.
ಏಕಾಏಕಿ ಈ ರೀತಿ ಮಾಡಿದ್ರು.
ಈಗ ನಿಮ್ಮ ಮ- ಮರಣ ಆಗಿದಾರಲ್ಲ ಅವ್ರು, ಅವ್ರೇನಾರು ಡ್ರಿಂಕ್ಸ್ ಮಾಡ್ತಿದ್ರಾ? ಇಲ್ಲ.
ಸ್ವಲ್ಪ ಸ್ವಲ್ಪ ಮಾಡೋರು ಮುಂಚೆ.
ಹ್ಞೂ. ರಾತ್ರಿ ಮಾಡಿದ್ರಾ?
ರಾತ್ರಿ ಗೊತ್ತಿಲ್ಲ.
ಮಾಡಿಲ್ವಾ?
ಮಾಡಿಲ್ಲ ಮಾಡಿಲ್ಲ.
ಸರಿ, ಮತ್ತೆ ಇನ್ನೇನಾರು ಹೇಳಕ್ಕಿದೆ?
ಅದು ನಮಗೆ ನ್ಯಾಯ ಕೊಡ್ಬೇಕು ಸರ್. ನಮಗೆ ನಮ್ಮ ಅಣ್ಣ ಸತ್ತಿರೋ ಇದಕ್ಕೆ ನ್ಯಾಯ ಬೇಕು ನಮಗೆ, ಅಷ್ಟೇ ಕೇಳ್ಕೊಳ್ಳೋದು.
ಹಾಂ, ಈಗ ಕೇಳಿ.
ಅಣ್ಣ, ನಿಮ್ಮ ಹೆಸರು?
ಚೇತನ್ ಅಂತ ಸರ್.
ಮತ್ತೋಡಲ್ಲ?
ಹಾಂ, ಮತ್ತು
ಇದು ಏನಾಯ್ತು ಇದು ಘಟನೆ?
ಸರ್ ಇದೇನೂ ಆಗಿಲ್ಲ. ನಿನ್ನೆ ಸುಮಾರು ಎಂಟು ಎಂಟೂವರೆ ಇರ್ಬೋದು, ಎಂಟೂವರೆ ಒಂಬತ್ತು ಗಂಟೆ ಇರ್ಬೋದು. ಆ ಸಮಯದಲ್ಲಿ ನಮ್ಮ ಹುಡುಗ ಅಂಗಡಿಗೆ ಹೋಗಿದ್ದಾನೆ, ನಾಗರಾಜ್ ಅಂತ ಅವನ ಹೆಸರು, ನನ್ನ ಫ್ರೆಂಡು.
ಯಾರ ಹೆಸರು? ನಾಗರಾಜ.
ಅಂಗಡಿಗೆ ಹೋಗಿದ್ದಾನೆ. ಸ್ವಲ್ಪ ಗುಟ್ಕಾ ಹಾಕೋನು ಸ್ವಲ್ಪ ಚಟ ಇತ್ತು ಅವನಿಗೆ. ಹಂಗಾಗಿ ಅಂಗಡಿ ಹತ್ರ ಹೋಗಿ ಗುಟ್ಕಾ ಕೇಳಿದ್ದಾನೆ. ಗುಟ್ಕಾ ಕೇಳೋದಕ್ಕೆ ಅವ್ರಿಗೂ ಇವನಿಗೂ ಮಧ್ಯೆ ನಡುವೆ ಏನಿತ್ತು ಗೊತ್ತಿಲ್ಲ, ಸ್ವಲ್ಪ ಅವನಿಗೂ ಇವನಿಗೂ ಆಗ್ತಿರ್ಲಿಲ್ಲ.
ಹ್ಞೂ, ಹಳೆ ಜಿದ್ದಿತ್ತು.
ಹಾಂ, ಹಳೆ ಜಿದ್ದು ಅದು ಅನ್ನೋಕ್ಕೂ ಆಗಲ್ಲ, ಹಳೆ ಜಿದ್ದು ಅನ್ನೋಕ್ಕಾಗಲ್ಲ. ಏನೋ ಸ್ವಲ್ಪ ನಾರ್ಮಲಾಗಿ ಕೇಳಿದ್ದಾನೆ. ದುಡ್ಡು ಕೊಡೋ ಫಸ್ಟ್, ಆಮೇಲೆ ಕೊಡ್ತೀನಿ ಅಂತ ಅಂದಿದ್ದಾನೆ ಅಂಗಡಿಯವನು. ಅಂಗಡಿಯವನು ರಾಘು ಅಂತ. ಅದಕ್ಕೆ ಇವನು ನಮ್ಮ ಹುಡುಗ ಫೋನ್ಪೇ ಐತೆ ಕಣೋ, ಫೋನ್ಪೇ ಮಾಡ್ತೀನಿ, ಕ್ಯಾಶ್ ಇಲ್ಲ ಅಂತ ಅಂದಿದ್ದಾನೆ. ಅದಕ್ಕೆ ಅವ್ನು ದಬ್ಬಾಳಿಕೆ ಮಾಡಿ ಏಕವಚನದಲ್ಲೆಲ್ಲ ಕೆಟ್ಟ ಮಾತಲ್ಲೆಲ್ಲ ಕೆಟ್ಟ ಮಾತಲ್ಲಿ ಬಳಸಿ ಇದು ಮಾಡಿದ್ದಾನೆ.
ಹ್ಞೂ ಹ್ಞೂ
ಅಷ್ಟರೊಳಗೆ ನಮ್ಮ ಹುಡುಗ ಇವನು ಸ್ವಲ್ಪ ಇವನು ಜೋರಾಗಿ ಬಾಯಿ ಮಾಡ್ಕೊಂಡು ಹೊಲ್ಸು ಮಾತುಗಳನ್ನೆಲ್ಲ ಆಡ್ಕೊಂಡು ಹೊರಗಡೆ ಬಂದಿದ್ದಾರೆ.
ಹ್ಞೂ
ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಜನಗಳೆಲ್ಲ ಸೇರ್ಕೊಂಡ್ರು. ಆ ಸೇರ್ಕೊಂಡದಕ್ಕೆ ಅವ್ರ ಅಮ್ಮನೂ ಗಾಬರಿಯಾಗಿ ಜಲ್ದಿ ಬಂದರು, ಆ ಸ್ಪಾಟಿಗೆ ಬಂದರು. ಅವರು ಬರೋದು ನೋಡಿ ಅವ್ರ ಅಣ್ಣನೂ ಗಾಬರಿಯಾಗಿ ಬಂದಿದ್ದಾನೆ. ಆ ಬಂದಾಗ ಅವ್ರ ತಮ್ಮನ ಎಲ್ಲಿ ಹೊಡೆದು ಬಿಡ್ತಾರೋ ಅಂತ ಅಂದು ಇವ್ರ ಮೇಲೆ ಜಗಳಕ್ಕೆ ಬಿದ್ದ. ಇವ್ರ ಮೇಲೆ ಜಗಳಕ್ಕೆ ಬಿದ್ದಿದ್ದಕ್ಕೆ ಅವನು ಜೋರಾಗಿ ತಳ್ಳಿದ್ರು ಅವ್ರ ಅಣ್ಣನ. ಜೋರಾಗಿ ತಳ್ಳಿದ್ದಕ್ಕೆ ಬೀಳ್ತಾನಲ್ಲ ಅಂತಂದು ತಮ್ಮನೂ ಹೋದ ಮುಂದಕ್ಕೆ. ನಮ್ಮ ಅಣ್ಣನ ಹೊಡೆದು ಬಿಡ್ತಾರಂತ ಮುಂದಕ್ಕೆ ಹೋದ. ಅವನಿಗೂ ಒಂದು ಎರಡೆರಡು ಬಿದ್ದು, ಅವನಿಗೆ ಎರಡೆರಡು ಬಿದ್ದಿದ್ದಕ್ಕೆ ಇವನು ಅವ್ರ ಅಣ್ಣನ ಕೋಪ ಬಂದು ಇವನು ಅವನ ತಮ್ಮನ ತಳ್ಳಿ ಅವ್ರ ಮೇಲೆ ಬಿದ್ದ. ಇನ್ನೊಂದು ಸಲ ಅವನು ಜೋರಾಗಿ ಒಂದು ಎರಡು ಒಂದು ಎರಡೆರಡು ಹೊಡೆದ್ರು.
ಹ್ಞೂ ಹ್ಞೂ
ಒಂದು ಮೂರು ಜನ ನಾಲ್ಕು ಜನ ನಾಲ್ಕು ಜನ ಸೇರಿ ಹೊಡೆದ್ರು. ಆ ಹೊಡೆದಿದ್ದ ಫೋರ್ಸಿಗೆ ಬಿದ್ದ.
ಹ್ಞೂ
ನೆಲಕ್ಕೆ ಬಿದ್ದನು, ಎದ್ದಂದನು ಮತ್ತೆ ಹಂಗೆ ತಲ್ಸೋದು ಬಿದ್ದನು, ಎದ್ದೇಳಲೇ ಇಲ್ಲ.
ಹ್ಞೂ.
ಇಲ್ಲಿ ಮತ್ತೊಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಕರ್ಕೊಂಡು ಹೋಗೋತ್ತಿಗೆ ಇಲ್ಲ ಆಗಲ್ಲಪ್ಪ, ಎಮರ್ಜೆನ್ಸಿ ಕೇಸು, ಸಖತ್ ಸೀರಿಯಸ್ ಆಗಿದ್ದಾರೆ, ಹೊಸರು ಕರ್ಕೊಂಡು ಹೋಗಿ ಅಂತ ಅಂದರು. ಹೊಸರು ಕರ್ಕೊಂಡು ಬರೋ ಅಷ್ಟರೊಳಗೆ ಅಲ್ಲೇ ಸ್ಪಾಟ್ ಆಗಿದ್ದಾರೆ, ನಿಮ್ಮೂರಲ್ಲೇ ಆಗಿದ್ದಾರೆ ಅಂತ ಅಂದರು.
ಈಗ ಅಂಗಡಿ ಓನರು
ಎಷ್ಟೇ ಟ್ರೈ ಮಾಡಿದ್ರು, ಎಷ್ಟೇ ಚಿಕಿತ್ಸೆ ಕೊಟ್ಟರು ಆಗಲ್ಲಪ್ಪ, ಉಳಿಯಲ್ಲ ಮನುಷ್ಯ, ಅಲ್ಲೇ ಡೆತ್ ಆಗಿದ್ದಾರೆ ಅಂತ.
ಆಗಲ್ಲ. ಈಗ ಅಂಗಡಿ ಓನರ್ ಹೆಸರೇನು?
ಅಂಗಡಿ ಓನರ್ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ. ಅಂಗಡಿ ಅಂಗಡಿಯಲ್ಲಿ ಯಾರಿದ್ರು?
ಹ್ಞೂ ಅಂಗಡಿಯಲ್ಲಿ ಅಂದರೆ ಅವರ ಹಳೆ ಮೈ ಬಾಮೈದ ರಾಘು ಅಂತ, ರಾಘವೇಂದ್ರ ಅನಿಸುತ್ತೆ, ರಘು ಅಂತ ಅಂತ.
ರಾಘು ಅಂತ ಹೇಳಿದ್ರು. ಬಾಮೈದ. ಹ್ಞೂ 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 ಸರಿ. ಹ್ಞೂ.
ಇಷ್ಟೇ ನಡೆದ ಘಟನೆ.
ಅವರು ಇಬ್ಬರು ಅಲ್ಲೇ ಮಾಡಿದ್ದಾರೆ, ಅವ್ರ ಜೊತೆಗೆ ಇನ್ನೊಬ್ರು ಸೇರಿ ಸೇರಿ ಮಾಡಿದ್ದಾರೆ.
ಹ್ಞೂ ಇನ್ನೂ ಮೂ ನಾಲ್ಕು ಜನ ಮಾಡಿದ್ದಾರೆ. ಹ್ಞೂ
ಹ್ಞೂ. ಈಗ ಇದು ಅವ್ರ ಹತ್ರ ಕ್ಯಾಶ್ ಇಲ್ಲ, ಫೋನ್ಪೇ ಮಾಡೋಕೆ ಕ್ಷುಲ್ಲಕ ಕಾರಣಕ್ಕೋಸ್ಕರ.
ಹಾಂ, ಫೋನ್ಪೇ ಮಾಡೋ ಇದಕ್ಕೋಸ್ಕರನೇ ಇಲ್ಲ ಕ್ಯಾಶ್ ನನಗೆ ಕ್ಯಾಶೇ ಕೊಡಬೇಕು ಅಂತ ಅಂದು ಇದರಿಂದ ಗಲಾಟೆ ಆಗಿರೋದು.
ಹ್ಞೂ
ನಮ್ಮ ಹುಡುಗ ಕ್ಯಾಶ್ ಕೊಡೋಕೆ ಬಂದರು, ಅದ್ರಾಗ ದೌಲತ್ತಾಗೆ ಸ್ವಲ್ಪ ಇವ್ನು ನಮ್ಮ ಹುಡುಗ ಜೋರು ಮಾಡಿದ್ದಕ್ಕೆ ಕೆಟ್ಟ ಪದಗಳನ್ನೆಲ್ಲ ಬಳಸ್ಕೊಂಡು ಮಾತಾಡಿದ್ದಾರೆ. ಆ ಸಿಟ್ಟಿಗೆ ನಮ್ಮ ಹುಡುಗ ತಡೆಯೋಕ್ಕಾಗ್ದಲೇ ಜೋರಾಗಿ ಇವನು ಸ್ವಲ್ಪ ಬಾಯಿ ಮಾಡಿದ್ದಾನೆ.
ಹ್ಞೂ
ಆ ಇದಕ್ಕೆ ಹೊರಗಡೆ ಬಂದು ಹೊಡೆಯೋಕ್ಕೆ ರಾಪಾಡಿದ್ದಾರೆ ಇವನ್ನ. ಆ ಇದಕ್ಕೆ ಗುಂಪು ಜನ ಸೇರಿದ್ದಕ್ಕೆ ಅವ್ರ ಅಣ್ಣ ಗಾಬರಿಯಾಗಿ ಬಂದು ಈ ಥರ ಎಲ್ಲ ಆಗಿರೋದು.
ಹ್ಞೂ ಹ್ಞೂ ಹ್ಞೂ.
ಇಷ್ಟು.
ಮೇನ್ ಎರಡು.